ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಾಮೆಂಟ್. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ವಿಡಿಯೋ ಪೋಸ್ಟ್ ಮಾಡಲಿ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ಶುಕ್ರವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಅಂದರೆ ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಂಡು, ಕ್ಲೀನಿಂಗ್ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡು, ನಾನು ಕೂಡ ಫ್ರೆಶ್ನಪ್ ಎಲ್ಲನೂ ಕೂಡ ಆಗಿ ಈ ಶುಕ್ರವಾರ ಅಲ್ವಾ ಪೂಜೆ ಮಾಡಬೇಕು, ಅದಕ್ಕೇ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಮೊದಲಿಗೆ ದೇವ್ರ ಸಾಮಾನು ಮತ್ತು ದೇವ್ರ ಫೋಟೋ ಎಲ್ಲನೂ ಕೂಡ ತೊಳೆದು ವಿಭೂತಿ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಹೂ ಇಟ್ಕೊಂಡು ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ಕೊತಿದ್ದೀನಿ. ಇವತ್ತು ಪೂಜೆ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಲೇಟ್ ಅಂದರೆ ಒಂದು 8:30 ಆಗೋಗಿತ್ತು. ಎಲ್ಲ ಮನೆ ಕ್ಲೀನಿಂಗ್ ಎಲ್ಲನೂ ಕೂಡ ಮುಗಿಸ್ಕೋಬೇಕು ಅಲ್ವಾ, ಅದಕ್ಕೇ 8:30 ಆಯಿತು. ಬೇಗ ಎದ್ದೇಳ್ತಿದ್ದೆ, ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೇ ಮಲಗಿಬಿಟ್ಟಿದ್ದೆ. ಸ್ವಲ್ಪ ಲೇಟಾಗಿದ್ದು ಕ್ಲೀನಿಂಗ್ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡು ಇವಾಗ ಪೂಜೆನ ಮಾಡ್ಕೊತಿದ್ದೀನಿ. ಇನ್ನು ಶುಕ್ರವಾರದ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡಿದ್ದಾಯಿತು. ಆಯಿಲ್ ಬಾಟಲಲ್ಲಿ ಆಯಿಲ್ ಖಾಲಿಯಾಗಿತ್ತು. ಬೆಳಗ್ಗೆನೆ ಪಾತ್ರೆ ತೊಳಿಬೇಕಾದ್ರೆ ಆ ಬಾಟಲ್ನು ಕೂಡ ಕ್ಲೀನ್ ಮಾಡಿ ಬಿಸಿಲಿಗಿಟ್ಟಿದ್ದೆ. ಬಿಸಿಲಿದೆ ಅಲ್ವಾ, ಒಣಗಿತ್ತು, ಅದಕ್ಕೇ ಇವಾಗ ಆಯಿಲ್ನ ಫಿಲ್ ಮಾಡ್ಕೊತಿದ್ದೀನಿ. ಎರಡು ಬಾಟಲ್ಗೂ ಕೂಡ ಆಯಿಲ್ನ ಫಿಲ್ ಮಾಡಿಕೊಂಡು ನೆಕ್ಸ್ಟ್ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇವತ್ತಿನ ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ಕ್ವಿಕ್ಕಾಗಿ ಆಗೋ ಥರ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ರೈಸ್ ಐಟಮ್ಸ್ ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಬೆಳಗ್ಗೆನೇ ಇವಾಗ ಬಿಸಿಲಿದೆ ಅಲ್ವಾ, ಉಪ್ಪಿಟ್ಟು ಅಷ್ಟು ಏನು ಸೇರೋದಿಲ್ಲ.
ಅದಕ್ಕೇ ಏನಾದರೂ ರೈಸ್ ಐಟಮ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಸೋಯಾ ಚಂಕ್ಸ್ನ ಹಾಕಿ ಟೊಮೆಟೊ ಬಾತ್ನ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅಂದರೆ ಯಾವುದೇ ರೀತಿಯ ಮಸಾಲೆನ ರುಬ್ಬದೇನೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ವಿಡಿಯೋ ಶೂಟ್ ಮಾಡಬೇಕಾದ್ರೆ ಕರೆಂಟ್ ಕೂಡ ಹೋಯಿತು. ಹಾಗೆಯೇ ನಾನು ಕಟ್ ಮಾಡ್ಕೊಳ್ಳೋದೇನು ವಿಡಿಯೋ ಮಾಡ್ಕೊಳ್ಳಿಲ್ಲ, ಕರೆಂಟ್ ಇರಲಿಲ್ಲ ಅಲ್ವಾ, ವಿಡಿಯೋ ಅಷ್ಟಾಗಿ ನೀಟಾಗಿ ಕ್ಯಾಪ್ಚರ್ ಆಗಲ್ಲ ಅಂದ್ಕೊಂಡು ಇನ್ನು ಅದಕ್ಕೆ ಏನೇನು ಬೇಕೋ ಎಲ್ಲನೂ ಕೂಡ ಕಟ್ ಮಾಡಿಕೊಂಡೆ. ಆಲೂಗಡ್ಡೆನ ಹಾಕಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ, ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಹಸಿಮೆಣಸಿನ್ಕಾಯಿನ ಮಧ್ಯದಲ್ಲಿ ಸೀಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಮತ್ತು ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿಕೊಂಡು ಆಮೇಲೆ ಒಂದೆರಡು ಕಟ್ ಮಾಡ್ಕೊಂಡಿರೋ ಟೊಮೆಟೊ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು ಆಲೂಗಡ್ಡೆನೂ ಕೂಡ ಸಿಪ್ಪೆ ತೆಗೆದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಟೊಮೆಟೊ ಸಾಫ್ಟ್ ಆಗಲಿಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದ್ಸಲ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಬಿಸಿ ನೀರಲ್ಲಿ ಸೋಯಾ ಚಂಕ್ಸ್ನ ನೆನೆಸಿ ನೀರೆಲ್ಲನೂ ಕೂಡ ಹಿಂಡಿ ಹಾಕ್ಕೊತಿದ್ದೀನಿ. ಸೋಯಾ ಚಂಕ್ಸ್ ಹಾಕ್ಕೊಂಡು ಗರಂ ಮಸಾಲ, ಜೀರಿಗೆ ಪುಡಿ, ಖಾರದ ಪುಡಿನ ಹಾಕ್ಕೊತಿದ್ದೀನಿ. ನಾನು ಯಾವುದೇ ರೀತಿಯ ಮಸಾಲೆನ ರುಬ್ಬಿಲ್ಲ, ಹಂಗೇ ಪ್ಲೇನಾಗಿ ಕ್ವಿಕ್ಕಾಗಿ ಆಗೋ ಥರ ಮಾಡ್ಕೊತಿದ್ದೀನಿ. ಈಸಿಯಾಗಿ ಮಾಡ್ಕೋಬೋದು. ಮಸಾಲೆ ಎಲ್ಲ ರುಬ್ಕೊತ ಕುಂತ್ರೆ ಟೈಮ್ ಆಗುತ್ತೆ ಅಂತೇಳಿ ಈ ರೀತಿ ಮಾಡ್ಕೊತಿದ್ದೀನಿ. ಹಸ್ಬೆಂಡ್ಗೆ ಡ್ಯೂಟಿಗೆ ಲೇಟ್ ಆಗ್ತಿತ್ತು, ಅದಕ್ಕೇ ಕ್ವಿಕ್ಕಾಗಿ ಈ ರೀತಿಯೇ ಮಾಡ್ಕೊತಿದ್ದೀನಿ. ಇನ್ನು ಸ್ವಲ್ಪ ಖಾರ ಎಲ್ಲನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅಕ್ಕಿನ ಎಷ್ಟು ತೊಗೊಂಡಿರ್ತೀವಲ್ಲೋ ಅದ್ರ ಎರಡರಷ್ಟು ನೀರನ್ನ ಹಾಕಿ ಆಮೇಲೆ ಅಕ್ಕಿನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ವಿಸಿಲ್ ಕುಕ್ಕರ್ನ ಕೂಗ್ಲಿಕ್ಕೆ ಬಿಡಬೇಕು. ಇನ್ನು ನಾನು ಲಿಡ್ನ ಕ್ಲೋಸ್ ಮಾಡಿ ಕುಕ್ಕರ್ ಕೂಗ್ಲಿಕ್ಕೆ ಇಟ್ಟೆ. ಒಂದು 5 ನಿಮಿಷ ಆದರೂ ಕೂಡ ಕುಕ್ಕರ್ ಒಂದು ವಿಸಿಲ್ ಕೂಡ ಹೊಡಿಲಿಲ್ಲ. ಏನಾಗಿದ್ದೋ ಗೊತ್ತಿಲ್ಲ. ಮತ್ತು ಯಾಕೆ ವಿಸಿಲ್ ಹೊಡಿತಿಲ್ಲ ಅಂತ ಓಪನ್ ಮಾಡಿ ನೋಡಿದ್ರೆ ಅಕ್ಕಿ ಎಲ್ಲನೂ ಕೂಡ ಅರ್ಧ ಕಂಪ್ಲೀಟಾಗಿ ಬೆಂದಿತ್ತು, ವಿಸಿಲ್ ಒಂದು ಹೊಡೆದಿತ್ತಿಲ್ಲ. ಅದಕ್ಕೇ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನಾರ್ಮಲಾಗಿ ಪ್ಲೇಟ್ ಇರುತ್ತೆ ಅಲ್ವಾ, ಆ ಪ್ಲೇಟ್ನೇ ಮುಚ್ಚಿ ಒಂದು 5 ನಿಮಿಷ ಬಿಡ್ತಾಯಿದ್ದೀನಿ. ಅನ್ನ ಕೂಡ ಚೆನ್ನಾಗಿ ಅರಳುತ್ತೆ ಅಂತ ಹೇಳಿ ಅನ್ನಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಈ ಕಡೆಗೆ ಬೆಡ್ಶೀಟ್ ಎಲ್ಲನೂ ಕೂಡ ತೆಗಿತಾ ಇದ್ದೀನಿ. ಸ್ವಲ್ಪ ಇವಾಗ ಬೇಸಿಗೆ ಅಲ್ವಾ, ಸ್ವಲ್ಪ ಧೂಳೆಲ್ಲನೂ ಕೂಡ ಕುತ್ಕೊಂಡು ಗಲೀಜಾಗಿದೆ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೇ ಕರ್ಟನ್ಸ್ ಮತ್ತು ದಿವಾನ್ ಸೋಫಾ ಕವರ್ ಮತ್ತು ಬೆಡ್ಶೀಟ್ ಎಲ್ಲನೂ ಕೂಡ ತೆಗೆದು ನೆನೆ ಇಡೋಣ. ಒಂದು ಆಮೇಲೆ ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ಮುಗಿಸ್ಕೊಂಡು ವಾಶ್ ಮಾಡಿದ್ರೆ ಆಗುತ್ತೆ, ಅಷ್ಟೊತ್ತಿಗೆ ಚೆನ್ನಾಗಿ ನೆಂದಿರುತ್ತೆ ಅಂತ ಅದನ್ನು ಕೂಡ ಎಲ್ಲನೂ ಕೂಡ ನೆನೆ ಇಟ್ಟೆ. ಅಷ್ಟೊತ್ತಿಗೆ ಇದು ಟೊಮೆಟೊ ಬಾತ್ ಕೂಡ ರೆಡಿಯಾಗಿತ್ತು. ಸೋಯಾ ಚಂಕ್ಸ್ ಟೊಮೆಟೊ ಬಾತ್ ನೋಡ್ತಾ ಇರ್ಬೋದು ಎಷ್ಟು ಉದುರುದ್ರಾಗಿ ರೆಡಿಯಾಗಿದೆ ಅಂತ. ಇನ್ನು ಬ್ರೇಕ್ಫಾಸ್ಟ್ಗೆ ಹಸ್ಬೆಂಡ್ಗೂ ಕೂಡ ಹಾಕ್ಕೊಟ್ಟು ನಾನು ಕೂಡ ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ಮುಗಿಸ್ಕೊಂಡ್ವಿ. ರೈಸ್ ಬಾತ್ ಅಂತೂ ತುಂಬಾ ಚೆನ್ನಾಗಿತ್ತು, ನೀವು ಕೂಡ ಟ್ರೈ ಮಾಡಿ. ಇನ್ನು ಮನೇಲಿ ಹುಣ್ಚಟ್ನಿ ಖಾಲಿಯಾಗಿತ್ತು. ಹಸ್ಬೆಂಡ್ ಒಂದು 2-3 ದಿನದಿಂದ ಹೇಳ್ತಾನೆ ಇದ್ದರು ಹುಣ್ಚಟ್ನಿ ತೆಗಿ ತೆಗಿ ಅಂತ, ಆದರೆ ನಾನು ತೆಗಿಯೋ ಹಾಗಿರಲಿಲ್ಲ. ಇವತ್ತು ಎಲ್ಲನೂ ಕೂಡ ಸ್ನಾನ ಎಲ್ಲನೂ ಕೂಡ ಮುಗಿಸ್ಕೊಂಡಿದ್ದೆ ಅಲ್ವಾ, ಅದಕ್ಕೇ ಇವತ್ತು ತೆಗಿತಾ ಇದ್ದೀನಿ. ಈ ಹುಣ್ಚಟ್ನಿನ ಲಕ್ಷ್ಮೀ ಸ್ವರೂಪ ಅಂತಾರೆ, ತಲೆ ಸ್ನಾನ ಮಾಡದೆ ತೆಗಿಬಾರ್ದು ಅಂತಲೂ ಕೂಡ ಅಂತಾರೆ. ಅದಕ್ಕೇ ತಲೆ ಸ್ನಾನ ಎಲ್ಲನೂ ಕೂಡ ಮಾಡಿದ್ದೆ. ಇವತ್ತು ಹೆಂಗಿದ್ರು ಶುಕ್ರವಾರ ಅಲ್ವಾ, ಅದಕ್ಕೇ ಇವತ್ತು ತೆಗಿಯೋಣ ಅಂದ್ಕೊಂಡು ತೆಗಿತಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕಿ ಕೂಡ ಬಳಸ್ಬೋದು. ಊರಿಂದ ಅತ್ತೆನೇ ಮಿಕ್ಸಿಗೆ ಹಾಕಿ ಎಲ್ಲನೂ ಕೂಡ ರೆಡಿ ಮಾಡಿ ಕಳಿಸಿದ್ರು. ಏನಿಲ್ಲ, ಸರ್ವ್ ಮಾಡಿಕೊಂಡು ಊಟ ಮಾಡೋದಷ್ಟೇ. ಅದಕ್ಕೇ ಏನು ಮಿಕ್ಸಿಗೆ ಹಾಕಲಿಲ್ಲ, ಹಂಗೇ ಒಂದು ಬಾಕ್ಸ್ಗೆ ತೆಗೆದು ಇಟ್ಕೊಂಡೆ. ಸ್ವಲ್ಪ ತೆಗೆದು ಇಷ್ಟಾದರೆ ಸಾಕಾಗುತ್ತೆ, ಆರಾಮಾಗಿ ಒಂದು ತಿಂಗಳು ಬರುತ್ತೆ. ನಾವು ಜಾಸ್ತಿ ತಿನ್ನಲ್ಲ, ಯಾವಾಗಾದರೂ ಅನ್ನ ಹಾಲು ಅಥವಾ ಅನ್ನ ಮೊಸರು ಊಟ ಮಾಡ್ತಿರ್ತೀವಲ್ವ, ಅನ್ನ ಸಾಂಬಾರು ಯಾವಾಗಾದರೂ ಒಂದು ಸಲ ಹಾಕ್ಕೊಂಡು ತಿಂತೀವಿ. ಹಸ್ಬೆಂಡ್ಗೆ ಇಷ್ಟ, ಅದಕ್ಕೇ ಖಾಲಿ ಆಗಿಬಿಟ್ಟಿತ್ತು. 2-3 ದಿನದಿಂದ ತೆಗಿ ತೆಗಿ ಅಂತ ಹೇಳಿದರು. ಕೊನೆಗೆ ಇವತ್ತು ತೆಗೆದು ವಾಪಸ್ ಎರಡು ಬಾಕ್ಸ್ನೂ ಕೂಡ ಎಲ್ಲೆಲ್ಲಿ ಇಟ್ಕೋಬೇಕು ಅಲ್ಲೇ ಇಟ್ಕೊಂಡೆ. ಇನ್ನು ಬೆಳಗ್ಗೆನೆ ಕರ್ಟನ್ಸು ಮತ್ತು ಬೆಡ್ಶೀಟ್ ಎಲ್ಲನೂ ಕೂಡ ನೆನೆ ಇಟ್ಟಿದ್ದೆ ಅಲ್ವಾ, ಅದು ಕೂಡ ತುಂಬಾ ಚೆನ್ನಾಗಿ ನೆಂದಿತ್ತು. ಹಾಗೆಯೇ ಬಟ್ಟೆನೂ ಕೂಡ ನೆನೆ ಇಟ್ಟಿದ್ದೆ, ಅದು ಕೂಡ ಚೆನ್ನಾಗಿ ನೆಂದಿತ್ತು ಅಂತ ಅವೆರಡನ್ನೂ ಕೂಡ ಬಟ್ಟೆ ಮತ್ತು ಬೆಡ್ಶೀಟು ಕರ್ಟನ್ ಎಲ್ಲನೂ ಕೂಡ ಒಗೆದು ಇವಾಗ ಒಣಗಾಕ್ತಿದ್ದೀನಿ. ಬಿಸಿಲಿದೆ ಅಲ್ವಾ, ಯಾವ ರೀತಿ ಹಾಕಿದ್ರು ಕೂಡ ಬೇಗನೆ ಒಣಗಿಬಿಡುತ್ತೆ. ಎಲ್ಲನೂ ಕೂಡ ಒಣಗಾಕಿ ಸ್ವಲ್ಪ ನಾನೇನೆ ಮನೇಲಿ ಬಾದಾಮ್ ಪೌಡರ್ನ ಮಾಡಿಟ್ಕೊಂಡಿದ್ದೆ, ಸ್ವಲ್ಪ ಹಾಲು ಜೊತೆ ಮಿಕ್ಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಬಾದಾಮ್ ಪೌಡರ್ ರೆಸಿಪಿ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ಟೈಮ್ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಒಳಗಡೆ ಕತ್ಲಿಗೆ ಅಷ್ಟೊಂದು ಕಲರ್ ಕಾಣಿಸ್ಲಿಲ್ಲ, ಹೊರ್ಗಡೆ ನೋಡ್ತಾ ಇರ್ಬೋದು ಯಾವ ರೀತಿ ಕಲರ್ ಆಗಿದೆ ಅಂತ. ಹಾಗೆಯೇ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಕೊನೆ ತನಕ ಯಾರೆಲ್ಲ ವೀಡಿಯೋ ನೋಡಿದಿರಾ, thank you so much. ಹಾಗೆ ಒಂದು ಲೈಕ್ ಕೊಟ್ಟು ಚಾನಲ್ನ ಸಬ್ಸ್ಕ್ರೈಬ್.